ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ vijayanagara ಜಿಲ್ಲೆಯಲ್ಲಿದ್ದೀನಿ. ಇಲ್ಲಿ ತಂದೆ ತಾಯಿ ಮತ್ತು ಮಗಳು ಕೂಡ ಮೂರು ಜನ ಕೃಷಿ ಪ್ರಶಸ್ತಿಯನ್ನು ತೆಗೆದುಕೊಂಡಿರುವಂತಹ ಕುಟುಂಬವನ್ನು ನಾನು ಭೇಟಿ ಆಗ್ಲಿಕ್ಕೆ ಬಂದಿದ್ದೀನಿ. ಯಾವ ರೀತಿಯಾಗಿ ಅವರು ಕೃಷಿ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಧನೆಯನ್ನು ಮಾಡಿದರು, ಸಮಗ್ರ ಕೃಷಿಯನ್ನು ಮಾಡಿದ್ದಾರೆ. ಇಲ್ಲಿ ಒಂದು ಜೇನು ಸಾಕಾಣಿಕೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಯಾವುದೇ ಕೃಷಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ, ಎಲ್ಲವನ್ನ ಅವರು ಮಾಡ್ತಾ ಇದ್ದಾರೆ. ಅಂತಹ ಕುಟುಂಬವನ್ನು ನಾನು ನಿಮಗೆ ಪರಿಚಯ ಮಾಡಿಸ್ಲಿಕ್ಕೆ ಹೊಂಟಿದ್ದೀನಿ ವೀಕ್ಷಕರೇ. ಬನ್ನಿ, ಅವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ, ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ. ನಮಸ್ಕಾರ ಇವರೇ, ತಮ್ಮ ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ. ನಮ್ಮ ಹೆಸರು ವೆಲ್ಲಂಕಿ ಬಾಲಕೋಟೇಶ್ವರರಾವ್ ಅಂತ.
ಹ್ಞೂ ಹ್ಞೂ
ನಾವಿಲ್ಲಿ 2019ರಾಗ ಬಂದು.
ಎಲ್ಲಿಂದ ಬಂದಿರಿ?
ಇಲ್ಲಿ ಮಾನ್ವಿ.
ಮಾನ್ವಿಯಿಂದ ಬಂದರು. ಹಾಂ ಹಾಂ
2009ರಾಗ ಇಲ್ಲಿ ಬಂದು ಈ ಲ್ಯಾಂಡ್ ಪರ್ಚೇಸ್ ಮಾಡೀವಿ.
ಹಾಂ
ಮೊದಲು ನಮ್ಮ ತಾತವರು ತುಂಗಭದ್ರಾ ಡ್ಯಾಮ್ ಕಟ್ಟಿದಾಗ ಟೆಕಲ್ಕೋಟ ಅಂತೇಳಿ ಸಿರುಗುಪ್ಪ ಹತ್ರ ಅಲ್ಲಿಗೆ ಬಂದಿದ್ದರು ನಮ್ಮ ತಾತವರು.
ಹ್ಞೂ ಹ್ಞೂ
ಅಲ್ಲಿಂದ ಮಾನ್ವಿ ಅಂತೇಳಿ ಅಲ್ಲಿ ಕೂಡ ಡೆವಲಪ್ಮೆಂಟ್ ಮಾಡಿದ್ವಿ.
ಮಾನ್ವಿ, ಲಿಂಗಸೂರು ಮಾನ್ವಿ,
ರಾಯಚೂರು ಮಾನ್ವಿ.
ರಾಯಚೂರು ಮಾನ್ವಿ, ಅದೇ.
ಹಾಂ, ರಾಯಚೂರು ಮಾನ್ವಿ ಹತ್ರ ಅಲ್ಲಿ ಎಲ್ಲ ಡೆವಲಪ್ಮೆಂಟ್ ಮಾಡೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನೂ ನೆಲಗದ್ದೆ ಅವೆಲ್ಲ ಇದಾವೆ.
ಹ್ಞೂ
ಅಲ್ಲಿ ಕೂಡ ಮೀನು ಸಾಕಾಣಿಕೆ ಅಲ್ಲಿ ಹಸು.
ಹ್ಞೂ ನೀವು Karnataka ದವರ, ಮೂಲ ಆಂಧ್ರದವರ?
ಆಂಧ್ರದವ್ರು ಆದ್ರೇನು ನಾವೆಲ್ಲ ಇಲ್ಲಿ ಹುಟ್ಟು ಬೆಳೆದವ್ರೆ.
ಇಲ್ಲೇ ಹುಟ್ಟು ಬೆಳೆದವ್ರ.
ಅಂದ್ರೆ ನಮ್ಮ ಅಜ್ಜವ್ರು ಇಲ್ಲಿಗೆ ಬಂದ್ಬಿಟ್ಟಾರ.
ಅಜ್ಜನವರು ನಿಮ್ಮ?
TB dam ಕಟ್ಟಿದಾಗ ಬಂದಾರ, ಇಲ್ಲಿಗೆ ಬಂದರು.
ಹಾಂ, ಇಲ್ಲಿಗೆ ಬಂದರು. ಹಾಂ ಹಾಂ ಹಾಂ
ಇಲ್ಲಿಗೆ ಬಂದು ಆವಾಗಲಿದ್ದ ಇಲ್ಲೇ ಒಕ್ಕಲ್ತನ ಮಾಡ್ಕೊಂತ ಇಲ್ಲೇ ಎಲ್ಲ ಡೆವಲಪ್ಮೆಂಟ್ ಮಾಡ್ಕೊಂತ ಬರ್ತಾಯಿದ್ವಿ.
ಹ್ಞೂ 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 ಹಂಗಾರೆ ನಿಮ್ಮ ಅಜ್ಜನವ್ರ ಕಾಲದ್ದು ಇದು TB dam ಎಲ್ಲ.
ಅಜ್ಜನವ್ರ ಕಾಲದಾಗೆ ಅವರು ಆವಾಗ ಕಾಲುವೆ ಇವು ಕೊಟ್ಟಾರಲ್ಲ, ಮ್ಯಾಪ್ ಕೊಟ್ಟಾರಲ್ಲ, ಆಗ ಕಾಲುವೆ ಫಸ್ಟ್ ಕಾಲುವೆ ಆ ಕಡೆ ಆ ಕಡೆ ಕೊಡ್ತಾಯಿದ್ದಾರೆ ಅಂತ ಮ್ಯಾಪ್ ಕೊಡ್ತಾರಲ್ಲ, ಆ ಮ್ಯಾಪಿನ ಪ್ರಕಾರ ಬಂದು ಅಲ್ಲಿ ತೆಗಲ್ಕೋಟೆ ಹತ್ರ ನಮ್ಮ ಲ್ಯಾಂಡ್ಸ್ ತಗೊಂಡಾರ.
ಹ್ಞೂ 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 ಹ್ಞೂ
ಅವಾಗ ಆ ಹೊಲಗಳು ತಗೊಂಡು ಅಲ್ಲಿ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ನಮ್ಮ ತಾತವರು.
ಹ್ಞೂ ಹ್ಞೂ ಈ TB dam ನೀರು ಇಲ್ಲಿವರೆಗೆ ಬರ್ತನ್ರಿ ರೀ?
TB dam ನೀರು ಇಲ್ಲಿವರೆಗೆ ಬರಲ್ಲ ರೀ, ಕೆಳಗೆ ಅಲ್ಲಿ ನಮ್ಮದು ಕೆಳಗೆ ಇನ್ನೊಂದು ಹೊಲ ಇದೆ, ಅಲ್ಲಿವರೆಗೆ ಬಂದು ನಿನ್ನ ಸ್ಟಾಪ್ ಆಗುತ್ತೆ.
ಇಲ್ಲ. ಹಾಂ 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 ಸ್ಟಾಪ್ ಆಗುತ್ತೆ. ಹ್ಞೂ ಹ್ಞೂ
1622 ಅಡಿಗೆ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತದೆ.
ಹ್ಞೂ ಹ್ಞೂ ಇಲ್ಲಿ ಬೋರ್ವೆಲ್ ರೀ, ಬೋರ್ವೆಲ್ ಹಾಕ್ಸಿದ್ರೆ ನೀರು ಜಲ್ದಿ ಬೀಳುತ್ತೆ. ಎಷ್ಟು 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 ಇಂಚಿಗೆ ಬೀಳುತ್ತೆ ನೀ ಎಷ್ಟು ಫೂಟಿಗೆ?
ಇಲ್ಲಿ 50-60
ಫೂಟಿಗೆ
ಫೀಟ್ನಲ್ಲಿಂದ ಚಾಲು ಆಗುತ್ತೆ.
ಬೀಳುತ್ತೆ. ಹ್ಞೂ ಹ್ಞೂ
200 ಒಳಗೆ ಬಿದ್ದರೆ ನೀರು, 200 ಆದ್ಮ್ಯಾಕೆ ನೀರು ಬೀಳೋದು ಕಷ್ಟ.
ಹ್ಞೂ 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 ನೋಡಿರಿ, ನಿಮ್ಮ ಇದನ್ನು ತೋರಿಸ್ರಿ ಒಂಚೂರು ಹಂಗೆ. ಇದೇನೋ ಕೃಷಿ ಇದನ್ನು ಮಾಡಿರಲ್ಲ ಮೀನುಗಾರಿಕೆದ ಬಗ್ಗೆ.
ಇದು ಕೃಷಿ, ಇದು ಕೃಷಿ ಹೊಂಡ ಇದು.
ಹ್ಞೂ
ಇಲ್ಲ, ನಮ್ಮ ಒಟ್ಟು ಮೂರು ಕೃಷಿ ಹೊಂಡ ಇದ್ದಾವೆ.
ಹ್ಞೂ
ನಮ್ಮದೆಲ್ಲ ಸಮಗ್ರ ಕೃಷಿ.
ಹ್ಞೂ ಸಮಗ್ರ ಕೃಷಿ.
ಸಮಗ್ರ ಕೃಷಿ.
ಹಾಂ ಹಾಂ ಹಾಂ
ಹಸುಗಳಿದಾವೆ, ನಾಟಿ ಹಸುಗಳಿದಾವೆ ಅಲ್ಲಿ.
ಹಾಂ
ಅಲ್ಲಿ ಮನೆ ಹತ್ರ ಇದ್ದಾವೆ ನಾಟಿ ಹಸುಗಳು.
ಹಾಂ ಹಾಂ
ಆಮೇಲೆ ಇದೇನು ಕೃಷಿ ಹೊಂಡ ಇದು.
ಹಾಂ
ನಾವೊಂದು 20 ಎಕರೆ ಪಾಮಾಯಿಲ್, ಒಂದು ಪಾಮಾಯಿಲ್ ಹಾಕಿವಿ.
ಕ್ಲಿಯರ್.
ಆಮೇಲೆ ಸ್ವಲ್ಪ ನಿಂಬು ಐತೆ.
ಹ್ಞೂ, ಇದೇನು?
ಹಾಂ, ಇದು ಟ್ಯಾಂಕ್ನಾಗಳದು ಅರಳು ಬಿಡ್ರಿ ಅದು.
ಹಾಂ, ಇದು ಇದ್ರೊಳಗೆ ಇರುತ್ತಾ?
ಅದು ಅದ್ರೊಳಗೆ ಇರ್ತ ಹಾಕ್ತೀವಿ ಅದು.
ಹಾಂ, ಹಾಕ್ತೀರಿ.
ಅಲ್ಟ್ರಿ ಫಿಲ್ಟ್ರ್ ಆಗಬೇಕಲ್ಲ, ನೀರು ಫಿಲ್ಟ್ರ್ ಆಗೋದ್ ಸಲುವಾಗಿ ಇದನ್ನು ಹಾಕಿ ಇದರಿಂದ ಫಿಲ್ಟ್ರ್ ಆಗುತ್ತೆ ವಾಟ್ರು.
ಹೋ ಹೋ ಹಾಂ ಹಾಂ, ಇದು ಉಸುಗು ಬೇಕನ್ರಿ ಇದು.
ಹಾಂ, ಈ ಉಸುಗು ಅದ್ರಾಗ ಬೇಕು, ಆ ಟ್ಯಾಂಕ್ನಾಗ ಇದ್ರೇ ಅದು ಫಿಲ್ಟ್ರ್ ಆಗುತ್ತೆ.
ಹ್ಞೂ ಹಾಂ
ಅಂದರೆ ಇದು ಏನಾಗುತ್ತೆ ಅಂದರೆ ಒಳಗಡೆ ಈಗ ನಮ್ಮ ಇದ್ರಾಗ ಜಂಡು ಗಿಂಡು ಬರ್ತದಲ್ಲ ನೀರಿನಾಗ, ಆ ಜಂಡು ಬಂದಿದ್ದು ಡೈರೆಕ್ಟ್ ಹೋಗಿಬಿಡ್ತದೆ ಇದೆಲ್ಲದ್ರೆ ಫಿಲ್ಟ್ರ್ ಇಲ್ಲದ್ರೆ.
ಹ್ಞೂ ಹ್ಞೂ ರೀ. ಹಾಂ ಹಾಂ,
ಆ ಫಿಲ್ಟರ್ನಾಗ ಫಿಲ್ಟ್ರ್ ಕ್ಲೀನ್ ಆಗ್ಬೇಕಂದ್ರೆ, ಆ ನೀರು ಕ್ಲೀನ್ ಆಗ್ಬೇಕಂದ್ರೆ ಈ ಅರಳು ಒಳಗಿರ್ಬೇಕು.
ಒಳಗಿರ್ಬೇಕು.
ಒಳಗೆ ಮ್ಯಾಲೆ ಮಾಮೂಲು ಫಿಲ್ಟ್ರ್ ಒಂದು ಇರ್ತಾವೆ, 45 ಫಿಲ್ಟ್ರ್ ಇರ್ತಾವೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ಈ ಉಸುಗು ಹಾಕ್ತಾರೆ.
ಓ, ಡ್ರಿಪ್ನೊಳಗೆ ಹೋಗ್ಬಾರ್ದು ಇದು, ಹೋಗ್ಬಾರ್ದು.
ಇದು ಸ್ಯಾಂಡ್ ಫಿಲ್ಟ್ರ್ ಅಂತಾರೆ. ಹಾಂ, ಡ್ರಿಪ್ನೊಳಗೆ ಹೋಗ್ಬಾರ್ದು ಇದು ಈ ಜಂಡು.
ಹಾಂ ಹಾಂ ಹಾಂ.
ಡ್ರಿಪ್ನೊಳಗೆ ಹೋದರೆ ಎಲ್ಲ ಸ್ಟ್ರಕ್ ಆಗಿಬಿಡ್ತಾವೆ ಇಲ್ಲಿ ಅಲ್ಲಿ.
ಹ್ಞೂ ಹ್ಞೂ. ಎಷ್ಟು ದೊಡ್ಡದೈತಲ್ಲ ರೀ ಇದು ಕೃಷಿ ಹೊಂಡ?
ಹಾಂ, ಇದು ಇಂಥದ್ದು ಇದು ಇನ್ನೊಂದು ಐತೆ ಆ ಕಡೆಗೆ, ಇನ್ನೊಂದು ದೊಡ್ಡದೈತೆ ಇಂಥದ್ದೇ ಇನ್ನೊಂದು ಐತೆ.
ಹ್ಞೂ, ಇನ್ನೊಂದು ಐತೆ. ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ನೀರೆಲ್ಲ ನಮಗೆ ಬೋರ್ವೆಲ್ ನೀರು ಬರ್ತಾವೆ, ನಮ್ಮ ಹೊಳೆ ನೀರೂ ಬರ್ತಾವೆ ನಮಗಿಲ್ಲಿ.
ಹ್ಞೂ. ಎಷ್ಟು ಬೋರ್ ಅದ ರೀ?
ನಮ್ಮ ಒಂದು 13 ಬೋರ್ ಇದ್ದಾವೆ ಇಲ್ಲಿ.
ಎಷ್ಟು ಎಕರೆ? ಎಷ್ಟು ಎಕರೆ?
60 ಎಕರೆ ನಮ್ಮದು ಬೋರ್ ಇದ್ದಾವೆ.
60 ಎಕರೆಗೆ 13 ಬೋರು.
ಹ್ಞೂ, 13 ಬೋರು ಚಾಲು ಇದ್ದಾವೆ.
13 ಬೋರು ಚಲೋ ಅದಾವೆ. ಇಲ್ಲಿ ನೀರಿಗೆ ಅಂತ ಕೊರತೆ ಆಗಲ್ಲ.
ನೀರಿಗೆ ಏನು ತೊಂದರೆ ಇಲ್ಲ, ಫುಲ್ ಸಫಿಷಿಯೆಂಟ್ ವಾಟ್ರ್ ನಮಗೆ.
ಹ್ಞೂ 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 ಹ್ಞೂ.
ಹಾಗೆ ತುಂಗಭದ್ರಾ ಹೊಳೆ ನೀರು ಕೂಡ ನಮಗೆ ಜುಲೈಲಿಂದ ಡಿಸೆಂಬರ್ವರೆಗೆ ಸಿಗ್ತಾವೆ ನೀರು.
ಇದ್ರಾಗ ಏನು ಬರೇ ಇದನ್ನು. ಹ್ಞೂ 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 ಹ್ಞೂ
ಡ್ಯಾಮ್ ಫುಲ್ಲಾದರೆ ಆ ನೀರು ನಮಗೆ ಹಿನ್ನೀರು ಇರ್ತಾವಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಬ್ಯಾಕ್ ವಾಟ್ರ್.
ಹಿನ್ನೀರು ಬ್ಯಾಕ್ ವಾಟರ್ ಇರುತ್ತೆ.
ಹಾಂ, ಹ್ಞೂ.
ಇದು ಬರೇ ನೀರು ಕೃಷಿಗೆ ಅಷ್ಟೇ ಬಳಸ್ತೀರಾ ಅಥವಾ ಇನ್ನೇನು ಇದ್ರಾಗ ಮೀನು ಸಾಕಾಣಿಕೆ ಏನಾರು ಮಾಡ್ಕೊತೀರಾ?
ಮೀನು ಸಾಕಾಣಿಕೆ ಮಾಡ್ತೀವಿ, ಮೀನು ಸಾಕಾಣಿಕೆನೂ ಮಾಡ್ತೀವಿ.
ಹ್ಞೂ, ಮೀನು ಸಾಕಾಣಿಕೆನೂ ಮಾಡ್ಕೊತೀರಿ ಇದ್ರಾಗ?
ಹ್ಞೂ, ಮೇನ್ ಪರ್ಪಸ್ ಅಂದರೆ ವಾಟ್ರ್ ನಮಗೆ ಲ್ಯಾಂಡ್ ಸಲುವಾಗಿ, ಮತ್ತು ನೀರಿದ್ದಾಗ ಮೀನು ಕೂಡ ಮಾಡ್ಬೋದಲ್ಲ.
ಹ್ಞೂ, ಬಿಟ್ಟಿರಿ ಇದ್ರಾಗ ನೀರು, ಮೀನು ಬಿಟ್ಟಿರಿ ಈಗ?
ಹಾಂ, ಬಿಟ್ಟಿವಿ, ಇದಾವೆ ನೀವು ಮೀನು ಇದಾವೆ.
ಹ್ಞೂ ಹ್ಞೂ ಹ್ಞೂ. 2 in 1 ಇದು ನಿಮ್ಗೆ.
ಹಾಂ, ಹ್ಞೂ, ಇದೈತೆ.
ಹಾಂ
ಮತ್ತು ನಾವು ಆಕಳ, ನಾಟಿ ಆಕಳ ಕೂಡ ಜೀವಾಮೃತ, ಘನಜೀವಾಮೃತ, ಮತ್ತು ಪಂಚಗವ್ಯ, ಮತ್ತು ಇವೆಲ್ಲ ಮಾಡಿ ನಾವು
ಹ್ಞೂ, ಮಾಡಿರೇನು? ಹ್ಞೂ, ಬರ್ರಿ. ಹ್ಞೂ, ಆರ್ಗಾನಿಕ್.
ಹಾಂ ಆರ್ಗಾನಿಕ್ ಇದರಲ್ಲಿ ಮಾಡ್ತಿರ್ತೀವಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಫಾರ್ಮಿಗೆ 2 ವರ್ಷ ಆಯ್ತು ರೀ ನಾವು ಹಾಕಿ.
ಹ್ಞೂ.
ನಮಗೆ ಇಲ್ಲಿ ಹರಿಹರ ಹತ್ರ ಫ್ಯಾಕ್ಟ್ರಿ ಇದೆ.
ಪಾಮ್ ಕೃಷಿನೂ ಇಲ್ಲಿ ಈ ಭೂಮಿಗೆ ಬರುತ್ತೆ ರೀ?
ಬರುತ್ತೆ ಬರುತ್ತೆ, ಏನು ತೊಂದರೆ ಇಲ್ಲ, ಬರುತ್ತೆ.
ಹಾಂ ಹಾಂ. ಎಷ್ಟು ವರ್ಷಕ್ಕೆ ಬರುತ್ತೆ ರೀ ಇದು?
ಇದು 4 ವರ್ಷ ಬೇಕು ಈಲ್ಡಿಂಗ್ ಸ್ಟಾರ್ಟ್ ಆಗಬೇಕಂದ್ರೆ.
4 ವರ್ಷ. ಹ್ಞೂ,
4 ವರ್ಷದಿಂದ ನಿಮಗೆ 4 ವರ್ಷದಿಂದ ನಿಮಗೆ ಕಂಟಿನ್ಯೂ ಬರ್ತಾನೆ ಇರ್ತದೆ.
ಒಂದು ಗಿಡ ತಕೊಬ್ರ ಅಂದ್ರೆ ಒಂದು ಗಿಡ ತಕೋರ್. ಹ್ಞೂ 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 ಹ್ಞೂ
ಇನ್ನು ಕಂಟಿನ್ಯೂ ಗಿಡ ಗಿಡ ಹಾಂ, ಈಚಲಗಡೆ ಜಾತಿ ಅಂದರೆ ಇದು ನಮಗೆ ಪಾಮಾಯಿಲು ಬರ್ತದಲ್ಲ ಎಣ್ಣೆ, ಪಾಮಾಯಿಲ್ ಎಣ್ಣೆ ಬರ್ತದಲ್ಲ, ಅದಕ್ಕೆ ಬರ್ತದೆ ಇದು.
ಹ್ಞೂ. ಈ ಒಂಥರ ಈಚಲ್ ಗಿಡ ಜಾತಿ ಇದು. ಹ್ಞೂ ಹಾಂ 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 ಹಾಂ. ಇದನ್ನು ನೀವು ಫ್ಯಾಕ್ಟ್ರಿಗೆ ಕಳಿಸಿಬಿಡ್ತೀರಿ?
ಹಾಂ, ಇದು ಫ್ಯಾಕ್ಟ್ರಿ ಹರಿಹರ ಹತ್ರ ಫ್ಯಾಕ್ಟ್ರಿ ಐತೆ, ಆ ಫ್ಯಾಕ್ಟ್ರಿ ಅವರು ತಗೊಂಡು ಹೋಗ್ತಾರೆ ಇದು ಇದ್ರದ್ದೆಲ್ಲ.
ಹಾಂ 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 ಹಾಂ. ಈಗ ಎಷ್ಟು ವರ್ಷದ ಗಿಡ ಅದಾವ ಇವು?
ಇದು ಈಗ 2 ವರ್ಷ 3 ತಿಂಗಳ 4 ತಿಂಗಳ ಗಿಡ ಇವು.
ಬರೀ 2 ವರ್ಷ 3 ತಿಂಗಳ, 3-4 ತಿಂಗಳು ಆಯಿತು.
2 ವರ್ಷ 3-4 ತಿಂಗಳಾಗ. ಹಾಂ,
ಹಾಂ ಹಾಂ. ಇವು ಸಾಲಿನಿಂದ ಸಾಲಿಗೆ ಎಷ್ಟು ಡಿಸ್ಟೆನ್ಸ್ ಇರ್ಬೇಕು ರೀ ಇವು?
ಈ 30 ಅಡಿ ರೀ ಇದು.
30 ಅಡಿ.
ಗಿಡಕ್ಕೆ ಗಿಡಕ್ಕೆ 30 ಅಡಿ, ಸಾಲಿಗೆ ಸಾಲಿಗೆ 30 ಅಡಿ.
30 ಅಡಿ. ಹಾಂ ಹಾಂ. ಈಕೆ ಡ್ರಿಪ್ ಸಿಸ್ಟಮ ಮಾಡೀರಿ?
ಎಲ್ಲ ಡ್ರಿಪ್ಪೆ, ಎಲ್ಲ ಡ್ರಿಪ್ಪೆ.
ಹಾಂ
ಮೈಕ್ರೋ ಟ್ಯೂಬ್ ಹಾಕೀವಿ.
ಹಾಂ.
ಮೈಕ್ರೋ ಟ್ಯೂಬ್ನಿಂದ ನೀರೆಲ್ಲ ಇದಾಗುತ್ತೆ.
ಸಸಿ ಎಲ್ಲಿಂದ ತರಿಸಿದ್ರಣ್ಣ?
ಸರಿಸಿ ಅವರೇ ಫ್ಯಾಕ್ಟ್ರಿ ಅವರೇ ಕೊಟ್ಟರು ನಮಗೆ, ಹರಿಹರ ಫ್ಯಾಕ್ಟ್ರಿ ಅವರೇ ಕೊಟ್ಟರು.
ಫ್ಯಾಕ್ಟ್ರಿಯವ್ರಿಗೆ ಕೊಡ್ತಾರೆ. ಓ, ಅವ್ರಿಗೆ ಬೈ ಬ್ಯಾಕ್ ಇದೈತೇನು?
ಬೈ ಬ್ಯಾಕ ಅವರೇ ತಗೊಂತಾರೆ. ಮತ್ತು ಇನ್ನು ಬೇರೆ ಯಾರು ಪ್ರೈವೇಟ್ ಅವ್ರು ಯಾರು ಮಾಡಲ್ಲಲ್ಲ ಇದನ್ನು.
ಅಗ್ರಿಮೆಂಟ್ ಏನೇನೇನಿಲ್ಲ? ಹಾಂ, ಯಾರೂ ಮಾಡಲ್ಲ.
ಈಗ ನೆಲ್ಲು ಭತ್ತ ಎಲ್ಲ, ನೆಲ್ಲು ಭತ್ತ ಇವು ಅಂದರೆ ಯಾರು ಬೇಕು ಅವ್ರು ತಗೊಂಡು, ಯಾರು ಬೇಕು ಅವ್ರು ಇದು ಮಾಡ್ತಾರೆ.
ಕ್ಲೇ. ಹಾಂ, ಬೈ. ಹಾಂ ಹಾಂ ಹಾಂ.
ಇದು ಫ್ಯಾಕ್ಟ್ರಿ ಇದ್ದವರು ತಗೊಂತಾರೆ.
ಈ ಫ್ಯಾಕ್ಟ್ರಿ ಇದ್ದವರೇ ತೊಗೋಬೇಕಲ್ಲ.
ಹಾಂ, ಮತ್ತು ಅವರೇ ಕೊಟ್ಟಾರ, ಅವ್ರಿಗೆ ಕೊಡಬೇಕಲ್ಲ.
ಹಾಂ, ಏನು ಕೆಜಿ ಅಡ್ವಾನ್ಸ್ ಏನಾರು ಹೇಳ್ಯಾರ? ಏನಿಲ್ಲ.
ಅಡ್ವಾನ್ಸ್ ಏನಿಲ್ಲ, ಯಾವಾಗಿದ್ದದ್ದು ರೇಟ್ ಆವಾಗಿದ್ದು.
ರೇಟ್ ಏನಿರುತ್ತೆ ಅದನ್ನ ಕೊಡ್ತಾರೆ.
ಹಾಂ, ಏನಿರ್ತದೆ ಅದು. ಗೌರ್ಮೆಂಟ್ ಇದಕ್ಕೆ ಫಿಕ್ಸ್ಡ್.
ನೀವೇ ಇದನ್ನು ಇದು ಕಾಯಿ ಆದಮೇಲೆ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ನೀವೇ ಮಾಡ್ಬೇಕಾ ಅಥವಾ ಅವರೇ ಬಂದು ತೊಗೊಂಡು ಬೆಳೆಸೋದು?
ಹಾಂ, ಇಲ್ಲ, ನಾವು ಸುಮ್ಮನೆ ಅದನ್ನು ಗೊನೆ ಹರಿದು ಒಂದು ತಲೆ ಇಟ್ಟರೆ ಅವರು ಗಾಡಿ ಕಳಿಸ್ತಾರೆ, ಗಾಡಿಯಾಗ ಅವರೇ ತಗೊಂಡೋಗ್ತಾರೆ.
ಹಾಂ ಹಾಂ. ಸೂಪರ್ ರೀ. ಹ್ಞೂ ಹ್ಞೂ ಹ್ಞೂ.
ಅದು
ಬರೀ ಎಷ್ಟು ಎಕರೆ ಹಚ್ಚಿರಿ ಇದನ್ನು?
ಇದು 21 ಎಕರೆ ಐತಿ.
21 ಎಕರೆ. ಇದು ಬರೋದೇ ಇಳುವರಿ ಬರೋದು 4 ವರ್ಷ ಸ್ಟಾರ್ಟ್.
4 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಈಲ್ಡಿಂಗು. ಗಿಡ ದೊಡ್ಡದಾಗಿದ್ದಂಗೆಲ್ಲ ನಾವು 2 ಟನ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇನ್ನೊಂದು 1.5 ವರ್ಷ.
ಹಾಂ, ಇನ್ನೊಂದು 1.5 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
2 ಟನ್ನು, 3 ಟನ್ನು, 4 ಟನ್ನು, ಗಿಡ ದೊಡ್ಡದಾಗಿದ್ದಂಗೆಲ್ಲ 10-13 ಟನ್ವರೆಗೆ ಬರುತ್ತೆ ಒಂದು ಎಕರೆಗೆ.
ಹ್ಞೂ. ಹ್ಞೂ ಹ್ಞೂ. ಇದು ಒಂದು ಒಳ್ಳೆಯ ಅಂದ್ರೆ ಲಾಂಗ್ ಟರ್ಮ್ ಇದು.
ಲಾಂಗ್ ಟರ್ಮು ಬೆಳೆ ಕೂಡ 30-40 ವರ್ಷ ಏನು ಗಿಡ ಏನು ಆಗಲ್ಲ, ಹಾಳಾಗಲ್ಲ.
ಸೊ ಹಾಂ ಹಾಂ ಹಾಂ.
ಒಂದು ಸಲ
ಇದಕ್ಕೂ ಏನಾರ ಕೆಮಿಕಲ್ ಸ್ಪ್ರೇ ಅದು ಇದು ಇರುತ್ತೆ?
ಕೆಮಿಕಲ್ ಸ್ಪ್ರೇ ಏನು ಭಾಳ ಬೇಕಾಗಿಲ್ಲ ಇದಕ್ಕೆ.
ಏನು ಬೇಕಾಗಿಲ್ಲ, ಆರ್ಗ್ಯಾನಿಕ್ಕಾಗಿ ಬೆಳೆಯುತ್ತೆ.
ಇದಕ್ಕೇನು ರೋಗ ಗೀಗ ಆರ್ಗ್ಯಾನಿಕ್ಕಾಗಿ ಬೆಳೆಯುತ್ತೆ.
ಹಾಂ ಹಾಂ
ಆರ್ಗ್ಯಾನಿಕ್ಕಾಗಿ ಮಾಡಿದ್ರೇ ನಮಗೆ ಗಿಡಗಳು ಕೂಡ ಹೆಲ್ದಿ ಆಗಿರ್ತಾವೆ, ಜಾಸ್ತಿ ದಿವಸ ನಮಗೆ ಫಲ ಬರುತ್ತೆ.
ಹಾಂ. ಹ್ಞೂ. ಯಾಗಲೇ ನೋಡಿರಿ ಎಷ್ಟು ಚೆನ್ನಾಗಿ ಬೆಳೆದ, ಒಂದೇ ಲೆವೆಲ್ ಅದು ಎಲ್ಲ ಗಿಡಗಳು.
ಹ್ಞೂ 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 ನಮ್ಮದು ಪಾಮಾಯಿಲ್ ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ದಾಳಿಂಬ್ರಿ ಇದೆ, ದಾಳಿಂಬ್ರಿ ಇದೆ.
ಹಾಂ. ಹ್ಞೂ.
ಮತ್ತು ಆ ಕಡೆ ಇದೂ
ಏನೇನು ಹಾಕಿರಿ ಒಟ್ಟು ಒಂದು 60 ಎಕರೆಯಲ್ಲಿ?
60 ಎಕರೆಯಲ್ಲಿ ದಾಳಿಂಬ್ರಿ ಐತೆ, ನೇರಳೆ ಐತೆ, ಮತ್ತು ತೆಂಗು ಐತೆ, ಮತ್ತು ಶೇಡ್ ನೆಟ್ ಐತೆ.
ಹ್ಞೂ ಹ್ಞೂ ಹ್ಞೂ.
ಶೇಡ್ ನೆಟ್ಟು ಕಾಯಿ ಅಲ್ಲೈತಲ್ಲ ರೀ,
ಏನು ಶೇಣ್ ಅಂದ್ರೆ ಏನು? ಹಾಂ, ಅದ್ರೊಳಗೆ ಏನು ಬೆಳಿತೀರಿ?
ಪರದೆದೈತಲ್ಲ ಅಲ್ಲಿ, ಅದ್ರೊಳಗೆ ಎಲ್ಲ ಯಾವಾದರೆ ಬೆಳ್ಕೊಬೋದು, ಏನು ತೊಂದರೆ ಇಲ್ಲ. ಕಾಯಿ ಪಲ್ಯ ಬೆಳ್ಕೊಬೋದು.
ಹ್ಞೂ
ಮತ್ತು ಗೆರ್ಕಿನ್ ಅಂತೇಳಿ ಫಾರಿನ್ ಎಕ್ಸ್ಪೋರ್ಟ್ ಮಾಡೋದಿರ್ತದೆ, ಅದನ್ನು ಮಾಡ್ಕೋಬೋದು.
ಹ್ಞೂ. ಮುಂದೆ ಇದು ಮೋಸಂಬಿ ಬೆಳೆದಿರಲ್ಲ, ಅದು ಏನು ಹೋಗೋಣ್ರ ಆ ಕಡೆ ಅವ್ರು ತಗೊಂಬರ್ತಾರೆ ಬೈಕ್.
ಇದು ಮೋಸಂಬಿ ಅಲ್ಲ, ಇದು ನಿಂಬು. ಇದು ನಿಂಬು
ಅವ್ರು ನಿಮ್ಮ ಮಗನ?
ಬಂಡಿದಿ ಸರ್.
ನಮಸ್ಕಾರ ಇವ್ರೆ, ನಿಮ್ಮ ಮಗನ? ಹಾಂ,
ಹಾಂ, ನಮ್ಮ ಮಗನೇ ಈತ. ಹಾರ್ಟಿಕಲ್ಚರ್ BSc ಈಗ ಮುಗ್ದದ.
ನಮಸ್ಕಾರ ಇವ್ರೆ. ಹಾಂ ಹಾಂ ಹಾಂ. ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ವೆಲ್ಲಂಕಿ ರಾಜಭರತವರ್ಮ ಅಂತ.
ಹಾಂ ಹಾಂ ಹಾಂ. Life book Kannada YouTube channel ಕೃಷಿ ಇದ್ರ ಬಗ್ಗೆ ಮಾಡ್ತೀವಿ ನಾವು. ಅದಕ್ಕೆ ನೋಡೋಣ ಅಂತ ಬಂದು ಈ ಕಡೆ ನಿಮ್ಮೂರಿಗೆ ಬಂದಿದ್ದೆ. ಹಂಗೆ ಒಂಚೂರು ರೆಡ್ಡಿ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತಂತ. ಈಗ ಏನು ಹೇಳ್ತೀರಿ ಕೃಷಿ, ನೀವು ಯುವಕರಾಗಿ ಈಗ ಕೃಷಿಯೊಳಗೆ ತೊಡ್ಕೊಂಡಿರಿ ನೀವು, ಹೌದಿಲ್ಲ?
ಹ್ಞೂ, ಹೌದು.
ಮುಂದೆ ಏನು ಮಾಡ್ಬೇಕಂತ ಮಾಡೀರಿ?
ಮುಂದೆ ನಮ್ಮ ಫಾರ್ಮ್ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ.
ಹ್ಞೂ ಹ್ಞೂ. ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಸಾಕು, ಏನು ಜಾಬ್ಗೆ ಏನೋ ಹೋಗ್ಬೇಕು ಆ ಥರ?
ಹೌದು, ನಾವು ಹೋಗ್ಬೋದು, ಆದರೆ ಇದು ಇಲ್ಲಿ ಸಿಕ್ಕಷ್ಟು ನಮಗೆ ಅಪ್ಪಾಜಿಯಿಂದ ನಮ್ಗೆ ಅನುಭವ ಇರ್ತದಲ್ಲ, ಹಾಗೆ ನಾವು ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ.
ಹಾಂ ಹಾಂ. ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ. ಏನು ಎಜುಕೇಷನ್ ನಿಮ್ಮದು?
ನಮ್ಮದು ಹಾರ್ಟಿಕಲ್ಚರ್ BSc final year ಈಗ ಮುಗೀತದೆ.
ಹಾಂ, ನಿಮಗಿದು ಹೆಲ್ಪ್ ಆಗುತ್ತೆ ಅದು.
ಹೌದು.
ಅದೇ ಒಳ್ಳೆ ಚೆನ್ನಾಗಿರೋ ಕೋರ್ಸೇ ಮಾಡೀರಿ.
ಹ್ಞೂ,
Okay sir, okay, thank you.
Okay.
ನಮ್ಮ ಈಗ ಸದ್ಯಕ್ಕೆ ಈ ಯುವ ಪೀಳಿಗೆ ಏನೈತಲ್ಲ, ಈ ಕೃಷಿ ಕ್ಷೇತ್ರಕ್ಕೆ ಬರೋರು ಕಡಿಮೆ ಅದಾರ. ಅಂಥದ್ರೊಳಗೆ ನೀವು ಕೃಷಿನೇ ಆಯ್ಕೆ ಮಾಡಿಕೊಂಡು ಕೃಷಿ ಒಳಗೇನೆ ಹಾರ್ಟಿಕಲ್ಚರ್ ಓದ್ಕೊಂಡು ನೀವು ಇದು ಕೃಷಿಗೆ ತೊಡಕಿಕೊಳಕತ್ತೀರಲ್ಲ, ಅದೇ ಒಂದು ದೊಡ್ಡ ಸ್ಪೆಷಲ್ ನಮ್ಗೆ. ಈಗ ಆ ರೈತ ಹಾಕಿದ ಅನ್ನನೇ ತಿನ್ಬೇಕಾಗತ್ತ ಫ್ಯಾಕ್ಟ್ರಿಯಿಂದ ಬರೋ.
ಹೌದು, ಅದಿಲ್ಲದ್ರೆ ಈಗ ಏನು ಮಾಡಿದ್ರೇನು ನಮಗೆ ಆಹಾರ ಇಲ್ಲದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಯಾವುದಾದ್ರೇನು ಏನು ಎಷ್ಟು ಕಷ್ಟ ಬಿದ್ದು ಏನು ಮಾಡಿದ್ರೇನು, ಬೇರೆ ಬೇರೆ ಯಾವುದಕ್ಕೆ ಏನು ಡಿಮ್ಯಾಂಡ್ ಇದ್ರೇನು ಮೇಯ್ನ್ ಆಹಾರ ಅಲ್ಲ ಎಲ್ಲರಿಗೆ, ಪಶು ಪಕ್ಷಿಗಳಿಗಾಗಲಿ ಒಟ್ಟು ನಮ್ಮ ಇದಕ್ಕೆ ಏನು ಬೇಕು ಆಹಾರ, ಸಕಲ ಜೀವರಾಶಿಗೆ ಆಹಾರ ಬೇಕು.
ಹ್ಞೂ ಆಹಾರ. ಹ್ಞೂ ಹ್ಞೂ ಸಕಲ ಜೀವರಾಶಿಗೆ. ಹ್ಞೂ
ಆಹಾರ ಬರಬೇಕಂದ್ರೆ ರೈತಲಿಂದನೇ ಬರೋದು ಆಹಾರ.
ಬರೋದು
ಆ ರೈತ ಚೆನ್ನಾಗಿದ್ದರೆ ಎಲ್ಲನೂ ಸಂಪೂರ್ಣವಾಗಿರ್ತದೆ.
ಏನು ಬೆಳೆದು. ನಿಜ ಸರ್, ನಿಜ.
ರೈತ ಅಂದರೆ ರಾಜ್ಯದ ಬೆನ್ನೆಲುಬು ಅಂತಾರಲ್ಲ,
ಓಕೆ, ಬರ್ತೀನಿ ಬರ್ರಿ ಸರ್. ಅದಕ್ಕೆ ಒಂದು ಇದು. ಹ್ಞೂ ಹ್ಞೂ ಹ್ಞೂ
ಅದ್ರಂಗೆ ಅಂದರೆ ಗೌರ್ಮೆಂಟ್ ಮಾತ್ರ ರೈತರಿಗೆ ಏನು ಸಪೋರ್ಟ್ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಪ್ರತಿಯೊಂದು ಜಾಸ್ತಿ ಆಗ್ತಾಯಿದೆ ಬೆಳೆಗಳೆಲ್ಲ.
ರೈತನೇ. ಹ್ಞೂ
ರೈತರು ಬೆಳೆದಿದ್ದದಕ್ಕೆ ಒಂದು ಕರೆಕ್ಟಾಗಿ ಬೆಂಬಲ ಬೆಲೆ ಸಿಗ್ತಾಯಿಲ್ಲ.
ಬೆಂಬಲ ಬೆಲೆ ಸಿಗ್ತಿಲ್ಲ. ಹಾಂ, ಆ ಬೆಳೆಗೆ.
ಅದು ದೊಡ್ಡ ಸಮಸ್ಯೆ ಆಗಿಬಿಟ್ಟದೆ.
ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ 2000 ಇದ್ದಿದ್ದು ನೆಲ್ಲು ಈ ವರ್ಷ 1400 1500 ಕೇಳ್ತಾಯಿದ್ದಾರೆ.
ಹುಷಾರು. ಹ್ಞೂ ಹ್ಞೂ ನೋಡಿರಿ. ಹ್ಞೂ
ಪ್ರತಿಯೊಂದು ಡೌನ್ ಮಾಡ್ಕೊತ ಬರ್ತಾಯಿದ್ದಾರೆ ರೈತರು ಬೆಳೆದಿದ್ದದಕ್ಕೆ.
ಹ್ಞೂ
ಉಳಿದಿದ್ದು ಫರ್ಟಿಲೈಸರ್ ಆಗಲಿ, ಪೆಸ್ಟಿಸೈಡ್ಸ್ ಆಗಲಿ, ಮತ್ತು ಕೂಲಿ ರೇಟ್ಗಳಾಗಲಿ, ಮತ್ತು ಡೀಸೆಲು, ಪೆಟ್ರೋಲು ಎಲ್ಲನೂ ಜಾಸ್ತಿ ಆಗ್ತಾನೆ ಹೋಗ್ತಾಯಿದೆ.
ಹ್ಞೂ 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 ಹ್ಞೂ
ಇದು ಬಾಲಾಜಿ ವೆರೈಟಿ, ತಿರುಪತಿ ಯೂನಿವರ್ಸಿಟಿಲಿಂದ ತಂದೀವಿ.
ಹ್ಞೂ ಮೋಸಂಬಿ. ಹ್ಞೂ ಲಿಂಬು ರೀ ಇದು.
ನಿಂಬು, ಇದು ನಿಂಬು. ಹಾಂ, ನಿಂಬು.
ಹಾಂ ಹಾಂ ಮೋಸಂಬಿ ಅಂತಂದ್ರೆ ಇವರು.
ಮೋಸಂಬಿ ಅಲ್ಲ, ಮೋಸಂಬಿ ಇತ್ತು ಅವಾಗ, ಮೋಸಂಬಿ ತೆಗೆದುಬಿಟ್ಟಿವಿ.
ಹಾಂ
ಈಗ ಇದು ನಿಂಬು.
ಹಾಂ ಹಾಂ ಹಾಂ
ಇದು ತಿರುಪತಿ ಬಾಲಾಜಿ ವೆರೈಟಿ ಅಂತ ಇದು ನಿಂಬು ಭಾಳ ಚೆನ್ನಾಗಿ ಬರ್ತದೆ.
ಹಾಂ
ಇದು ಕಂಟಿನ್ಯೂ ಬರ್ತಾನೆ ಇರ್ತದೆ.
ಹ್ಞೂ ವರ್ಷವಿಡೀ ಬರುತ್ತೆ
ವರ್ಷ ಇಡೀ ಅಂದರೆ ಒಂದು 2-3 ತಿಂಗಳು ಏನಾದ್ರು ಗ್ಯಾಪ್ ಇರ್ತದೆ ಅಷ್ಟೇ.
ಗ್ಯಾಪ್. ಹಾಂ
ಸಿಗ್ತಾನೆ ಇರ್ತಾವೆ, ಬರ್ತಾನೆ ಇರ್ತದೆ.
ಬರ್ತಾ ಇರುತ್ತೆ. ಹ್ಞೂ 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 ಇದೇನು ಗಜನಿಂಬೆ ಅಂತಾರಲ್ಲ, ಆ ಥರ ಏನಾರಲ್ಲ?
ಇದು ಒಳ್ಳೆ ವೆರೈಟಿ ಇದು. ಗಜನಿಂಬೆ ಅಲ್ಲ, ಮಾಮೂಲು ಒಳ್ಳೆ ಫುಲ್ಲು ಗಾತ್ರನೂ ದೊಡ್ಡದಿರ್ತದೆ ಕಾಯಿದು, ಹಾಗೆ ರಸನೂ ಜಾಸ್ತಿ ಇರ್ತದೆ ಇದರಲ್ಲಿ.
ಹಾಂ, ಮಾಮೂಲು ನಿಂಬೆನೆ. ಹ್ಞೂ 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 ಒಂದು ಗಿಡಕ್ಕೆ ಎಷ್ಟು ಕಾಯಿ ಕುಂದಿರ್ತಾವೆ ರೀ ಅಂದಾಜು?
ಇದು ಗಿಡ ದೊಡ್ಡದಾಗಿದ್ದಂಗೆಲ್ಲ ಜಾಸ್ತಿ ಬರ್ತಾನೆ ಇರ್ತದೆ ರೀ ಇದು.
ಜಾಸ್ತಿ ಬರುತ್ತೆ. ಹಾಂ ಹಾಂ ಒಂದು ಕಡೆಗೆ ನೋಡಿದ್ವಿ ನಾವು
1500, 1000, 2000 ಹಂಗೆ ಜಾಸ್ತಿನೇ ಗಿಡ ದೊಡ್ಡದಾಗಿದ್ದಂಗೆಲ್ಲ ಜಾಸ್ತಿ ಫಲ ಬರ್ತಾನೆ ಇರ್ತದೆ.
ಈ ನಿಂಬೆ ಗಿಡಕ್ಕೆ. ಹ್ಞೂ ಹ್ಞೂ ಇದಕ್ಕೂ ನೀವೇನು ಸ್ಪ್ರೇ ಮಾಡಲ್ಲ, ಆರ್ಗಾನಿಕಾಗೆ ಬೆಳೆಯೋದು.
ಸ್ಪ್ರೇ ಮಾಡ್ತೀವಿ ಅಂದರೆ ಜಾಸ್ತಿ ಆರ್ಗಾನಿಕ್ಕೇ ಮಾಡ್ತೀವಿ ಭಾಳ ಮಟ್ಟಿಗೆ.
ಹಾಂ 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 ಹಾಂ
ಭಾಳ ಕಂಡೀಷನ್ ಏನನ್ನ ಬೇರೆ ಹುಳ ಪಾಳ ಜಾಸ್ತಿ ಹೆಚ್ಚು ಕಮ್ಮಿ ಇದ್ದಾಗ ಮಾತ್ರ ಏನೋ ಒಂದೆರಡು ಸ್ಪ್ರೇ ಮಾಮೂಲು ಕೆಮಿಕಲ್ ಸ್ಪ್ರೇ ಮಾಡ್ತೀವಿ.
ಹ್ಞೂ ಇಲ್ಲಾಂದ್ರೆ ಮಾಡೋದಿಲ್ಲ.
ಉಳಿದಿದ್ದೆಲ್ಲ ಆರ್ಗಾನಿಕ್ಕೇ ಮಾಡ್ತೀವಿ ಭಾಳ.
ಹ್ಞೂ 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 ಓಕೆ ಸರ್. ಇವು ಒಂದು ಕನಿಷ್ಠ ಒಂದು 5 ವರ್ಷದ 3 ವರ್ಷದ ಗಿಡ ಇದು,
ಇವು ಇಲ್ಲ, ಇವು ಜಾಸ್ತಿ 8 ವರ್ಷದ ಗಿಡ ಇವು.
8 ವರ್ಷದ ಗಿಡ.
8-9 ವರ್ಷದ ಗಿಡ.
ಹ್ಞೂ ಇವರು ಮೋಸಂಬಿ ಅಂದ್ರೆ ಅದಕ್ಕೆ.
ಇಲ್ಲ ಇಲ್ಲ, ಮೋಸಂಬಿ ಅಲ್ಲ, ನಿಮ್ಮ ಮೋಸಂಬಿ ಅಲ್ಲಿ ಕೆಳಗಿತ್ತು, ತೆಗೆದುಬಿಟ್ಟು ಈಗ ಪಾಮಾಯಿಲ್ ಹಾಕ್ಬಿಟ್ಟಿವಿ ಅದನ್ನು.
ಹ್ಞೂ ಹ್ಞೂ
ತೆಂಗಿನ ಗಿಡ ನಮ್ಮ Karnataka ದಲ್ಲಿ ಟಿಪ್ಟೂರ್ ಟಾಲು ಶಾರ್ಟ್ ಅಂತ ಬರುತ್ತೆ, ಅದ್ರದ್ದು ಹೈಬ್ರಿಡ್ ವೆರೈಟಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಮೈಸೂರು KRS dam ತಲ್ಲಿಂದ ತಂದು ನಾಟಿ ಮಾಡಿದ್ವಿ ಗಿಡಗಳನ್ನ ಒಟ್ಟು.
ನಾಟಿ ಮಾಡಿರೋದು. ಇದು ಒಂದು ವರ್ಷದ ಗಿಡ ಇರ್ಬೇಕು, ಒಂದೂವರೆ ವರ್ಷ.
ಇದು 1.5 ವರ್ಷದ ಗಿಡ, 1.5 2 ವರ್ಷದ ಗಿಡ.
ಹ್ಞೂ,
ಇದೂ 4 ವರ್ಷ ಬೇಕು, 3 ವರ್ಷ ಆದ್ಮ್ಯಾಕ ಫಲ ಸ್ಟಾರ್ಟ್ ಆಗುತ್ತೆ.
ಫಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಈಗ ಆಲ್ಮೋಸ್ಟ್ ಎಲ್ಲವೂ ಏನಾಗ್ಯಾವ ಅಂದ್ರೆ ಈಗ ಎಲ್ಲ ಗಿಡಗಳು 3 ವರ್ಷಕ್ಕೇ ಇಳುವರಿ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ.
ಹ್ಞೂ ಬರ್ತಾವೆ ರೀ, ಬರ್ತಾವೆ. ಅಂದರೆ ನಮ್ಗೆ ಜಾಸ್ತಿ ಇಳುವರಿ ಬರ್ಬೇಕಂದ್ರೆ ಕಂಪಲ್ಸರಿ ನಮ್ಮೂರ್ನ 4ನೇ ವರ್ಷ 5ನೇ ವರ್ಷದಿಂದನೇ ಜಾಸ್ತಿ ಬರೋದು.
ಹಾಂ ಹ್ಞೂ ಕಡೆಗೆ ಹ್ಞೂ ಹ್ಞೂ. ಈಗ ಒಂದು ಮೊನ್ನೆ ಒಂದು ತೋಟಕ್ಕೆ ಹೋಗಿದ್ದೆ, ಅವು ಹಲಸು ಅದು 3 ವರ್ಷಕ್ಕೇ ಬರುತ್ತಂತೆ.
ಅಷ್ಟರೊಳಗೆ ಕಮ್ಮಿ ಬರೋದು. ಹ್ಞೂ ಹೌದು, ನಮ್ಮ ಹತ್ರ ಇದೆ ಒಂದು 3-4 ಗಿಡ ಹಲಸು.
ಇದು ಒಂದು 3-4 ವರ್ಷ. ಹ್ಞೂ,
ಹಾಂ, ಬರ್ತಾವೆ, ಮೂರನೇ ವರ್ಷಕ್ಕೆ ಬರ್ತಾವೆ. ಈಗ ಹೈಬ್ರಿಡ್ ವೆರೈಟಿ ಯಾವುದಾದ್ರೂ ನಿಮಗೆ 2 ವರ್ಷ 3 ವರ್ಷ ಆದ್ಮ್ಯಾಕ ಬರ್ತವೆ, ಸ್ಟಾರ್ಟ್ ಆಗ್ತಾವೆ.
ಮೂರನೇ ವರ್ಷಕ್ಕೆ ಬರ್ತಾವೆ.
ಅಂದರೆ ಜಾಸ್ತಿ ಈಲ್ಡಿಂಗ್ ಬರ್ಬೇಕಂದ್ರೆ ಗಿಡ ದೊಡ್ಡದಾಗಿದ್ದಂಗೆಲ್ಲ ಜಾಸ್ತಿ ಈಲ್ಡಿಂಗ್ ಬರ್ತದೆ, ಜಾಸ್ತಿ ಇದು ಫಲ ಬರ್ತದೆ.
ಹ್ಞೂ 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 ಹ್ಞೂ. ಓಕೆ.
ನಮ್ಮ ಅಜ್ಜವ್ರಿಗೆ 2 ಗಂಡು ಮಕ್ಕಳು, 5 ಮಂದಿ ಹೆಣ್ಮಕ್ಳು.
ಹ್ಞೂ
ಅದ್ರಾಗ ನಮ್ಮ ಅಪ್ಪವರು ದೊಡ್ಡವರು, ನಮ್ಮ ಚಿಕ್ಕಪ್ಪವರು, ನಾವು ಎಲ್ಲ ಕಂಬೈನ್ಡ್ ಫ್ಯಾಮ್ಲಿನೇ ನಮ್ಮದು, ಜಾಯಿಂಟ್ ಫ್ಯಾಮ್ಲಿ.
ಹ್ಞೂ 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 ಹ್ಞೂ. ಜಾಯಿಂಟ್ ಫ್ಯಾಮ್ಲಿ ಎಷ್ಟೈತೆ ರೀ ಸಂಖ್ಯೆ?
ಸಂಖ್ಯೆ ನಮ್ಮ ಅದೇ ನಮ್ಮ ಚಿಕ್ಕಪ್ಪವರು 2 ಮಕ್ಕಳು, ಅವರು ಗಂಡ ಹೆಂಡ್ತಿ, ನಾವು ನಮಗಿಬ್ಬರು ಮಕ್ಕಳು, ನಾವು ಗಂಡ ಹೆಂಡ್ತಿ ಅಷ್ಟೇ.
ಹ್ಞೂ ಹ್ಞೂ.
ನಾವು ಕಂಬೈನ್ಡ್ ಫ್ಯಾಮ್ಲಿನೇ.
ಒಂದು 15-20 ಜನ ಇದ್ದೀರಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೇರಿ.
ಹಾಂ, ಅಂದರೆ ನಮ್ಮ ಎಲ್ಲ ಫ್ಯಾಮ್ಲಿ ಆದರೆ ಜಾಸ್ತಿನೇ ಆಗ್ತಾರೆ.
ಹಾಂ ಹಾಂ
ನಮ್ಮ ತಾತವ್ರ ಲೆಕ್ಕ ನೋಡ್ಕೊಂಡ್ರೆ ದೊಡ್ಡ ಫ್ಯಾಮ್ಲಿನೇ ನಮ್ಮದು.
ಹ್ಞೂ ರೀ. ಹಾಂ, ಇವು ಒಂದೆರಡು ನೆಲ್ಲಿಕಾಯಿ ಗಿಡ ಹಾಕೊಂಡ್ರನ್ನ.
ಹಾಂ, ಇಲ್ಲಿ ನೆಲ್ಲಿಕಾಯಿ ಗಿಡ ಐತೆ. ಅಲ್ಲೇನದು ನ್ಯಾಪರ್, ಸೂಪರ್ ನ್ಯಾಪಿಯರ್ ಅಂತೇಳಿ, ಅದು ಆಕಳಿಗೆ ಮೇವು ಸಲುವಾಗಿ ಸೂಪರ್ ನ್ಯಾಪಿಯರ್.
ಹಾಂ, ನೇಪಿಯರ್. ಹಾಂ, ಅದು ಹಾಂ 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 ಹಾಂ, ಆಕಳಿಗೆ ಮೇವು.
ಹ್ಞೂ ಹಾಂ, ಆಕಳಿಗೆ ಮೇವು.
ಇದು ತೆಂಗಿನ ಗಿಡ ಎಷ್ಟು ಎಕರೆ ಹಚ್ಚಿರಿ?
ತೆಂಗಿನ ಗಿಡ ಒಂದು 8 ಎಕರೆ ಹೆಚ್ಚು.
8 ಎಕರೆ.
ಹ್ಞೂ
ಅಡಿಕೆ ಕೂಡ ಹಾಕ್ತೀರೇನು ಅಲ್ಲಿ?
ನೋಡ್ಬೇಕು ನೆಕ್ಸ್ಟ್ ಅಡಿಕೆ.
ಅವು ತೆಂಗಿನ ಸಸಿನನ್ರಿ ಅವು?
ಇದು ಪಾಮಾಯಿಲ್ ಸಸಿ ಇದು. ಹಾಂ, ಗಿಡ ಇಲ್ಲ ನಾವು ಹೋಗಿದ್ದಲ್ಲಿ ಇಡಾಕಂತೇಳಿ ತಂದೀವಿ.
ಪಾಮ್ ಆಯಿಲ್ ಸಸಿ. ಹಾಂ ಹಾಂ, ಎಕ್ಸ್ಟ್ರಾ ಕೊಡ್ತಾರನ್ರಿ ಅವರು ಒಂದು?
ಹಾಂ, ಎಕ್ಸ್ಟ್ರಾ ಕೊಡ್ತಾರೆ. ಮತ್ತು ಹೋಗಿದ್ದಲ್ಲಿ ಗಿಡ ಇದು ಮಾಡಬೇಕಲ್ಲ, ಉಗ್ಗುಣಿ ಮಾಡಿ ಹಾಕಿ ಹಾಕಿದ್ವಿ ಇಲ್ಲಿ.
ಹಾಂ ಹಾಂ.
ಇದೇನೋ ಸೋಲಾರ್ ಇದು.
ಇದು ಏನು ರೀ ಇದು?
ಇದು ನಮಗೆ ಒಂದು ಮೋಟ್ರು 5 HP motor run ಆಗುತ್ತೆ ಇದರಲ್ಲಿಂದ.
ಹ್ಞೂ, ಈಗ ರನ್ ಐತ್ರಿ ಇದು?
ಇದು ಸೋಲಾರ್ ಅಂದರೆ ಈಗೆಲ್ಲ ರನ್ನಿಂಗ್ ಆಗುತ್ತೆ ನಮ್ಮ ತಲೆ ಎಲ್ಲ ಕರೆಕ್ಟ್ ಐತೆ.
ಹಾಂ, ಒಟ್ಟು ಆಗತ್ತೆ. ಹಾಂ, ಮೋಟ್ರ್ ಕೂಡ ಕರೆಂಟ್ ಹೋದಾಗ ಇದು ನಿಮ್ಗೆ.
ಹಾಂ, ಒಟ್ಟು ಆಗುತ್ತೆ. ಹಾಂ, ಅದೇ ಅದೇ. ಇವೇನೋ ಜೀವಾಮೃತ ಟ್ಯಾಂಕ್ ಅವು.
ಅವು ರೀ.
ಹ್ಞೂ ಹಾಂ, ಜೀವಾಮೃತ ಈಗ ರೆಡಿ ಐತಿ.
ಹಾಂ ಹಾಂ, ರೆಡಿ ಐತೇನ್ರಿ ಅದು? ಹಾಂ ಹಾಂ. ಎಲ್ಲ ಇಂಥದ್ದಿಲ್ಲ ಅನ್ನಂಗಿಲ್ಲ ನಿಮ್ಮಲ್ಲಿ. ನಿಮ್ಮ ತೋಟಕ್ಕೆ ಬಂದ್ರೆ ಎಲ್ಲ ಸಮಗ್ರ ಮಾಹಿತಿಯನ್ನು ತಿಳ್ಕೊಬೋದು.
ಹಾಂ ಹಾಂ, ಇದು ಜೀವಾಮೃತ. ಇದೂ ಸಣ್ಣದೊಂದು ಕೆರೆ,
ಹಾಂ, ನಿಮಗೆ ನೀರಿಗೇನು ಕೊರತಿಲ್ಲ.
ನೀರಿಂದ ಏನು ಕೊರತೆ ಇಲ್ಲ.
ಹ್ಞೂ.
ಇದು ಜೀವಾಮೃತ.
ಓ, ಇದು ಜೀವಾಮೃತ ಹೆಂಗೆ ತಯಾರು ಮಾಡ್ತೀರಿ ಇದನ್ನು?
ಹ್ಞೂ ಇದನ್ನು ಅದೇ ಒಂದು 200.